ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ನ ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನ ನಿಮಗೆ ತಲುಪಿಸುವ Full News ಗೆ ಸ್ವಾಗತ. ನಾನು Amar Prasad. ಭಾರಿ ಬಹುಮತ ಪಡೆದು ಅಧಿಕಾರಕ್ಕೆ ಬಂದ ಸಿದ್ದು ಸರ್ಕಾರವನ್ನ ಒಂದೇ ವರ್ಷದಲ್ಲಿ ಒಂದಷ್ಟು ಹಗರಣಗಳ ಆರೋಪಗಳು ಅಲುಗಾಡಿಸೋಕೆ ಶುರು ಮಾಡಿವೆ. ಈಗ ನೂರ ಎಂಬತ್ತೇಳು ಕೋಟಿ ಅಂದಾಜಿನ ವಾಲ್ಮೀಕಿ ಹಗರಣದಲ್ಲಿ ಬಹುದೊಡ್ಡ ಬೆಳವಣಿಗೆಯಾಗಿದೆ. ಈ ಕೇಸ್ಗೆ ಇಡಿ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಥವಾ ಜಾರಿ ನಿರ್ದೇಶನಾಲಯ ಅಖಾಡಕ್ಕಿಳಿದಿದೆ. ಸುಮಾರು ಹದಿನೆಂಟು ಲೊಕೇಶನ್ಸ್ ಅಲ್ಲಿ Karnataka ದಲ್ಲಿ ಇವತ್ತು ಇಡಿ ರೇಡ್ ಮಾಡಿದೆ. ಮಾಜಿ ಸಚಿವ BNagendra ಮನೆ, ವಾಲ್ಮೀಕಿ ನಿಗಮದ ಅಧ್ಯಕ್ಷ, ರಾಯಚೂರು ಗ್ರಾಮೀಣ ಕ್ಷೇತ್ರದ ಶಾಸಕ ಬಸನಗೌಡ ದದ್ದಲ್ ನಿವಾಸ ಸೇರಿ ಬಳ್ಳಾರಿ, ರಾಯಚೂರು, ಬೆಂಗಳೂರು ಸೇರಿ ಒಟ್ಟು ಹದಿನೆಂಟು ಕಡೆಗಳಲ್ಲಿ ಬುಧವಾರ ಇಡಿ ರೇಡ್ ಆಗಿದೆ. ಇನ್ನು ದಾಳಿ ವೇಳೆ ನಾಗೇಂದ್ರ ಅವರ ಪಿ ಎ ಹರೀಶ್ರನ್ನ ಇಡಿ ಅಧಿಕಾರಿಗಳು ವಶಕ್ಕೆ ಪಡೆದು ಇಡಿ ಕಚೇರಿಗೆ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಈ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಯನ್ನ ಫೇಸ್ ಮಾಡ್ತಿರೋ ಮಾಜಿ ಸಚಿವ ನಾಗೇಂದ್ರಗೂ ಈಗ ಬಂಧನದ ಭೀತಿ ಶುರುವಾಗಿದೆ. ಅಂದಹಾಗೆ ಮಂಗಳವಾರ ಇಬ್ಬರೂ ಕೂಡ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಎಸ್ಐಟಿ ತನಿಖೆಗೆ ಹಾಜರಾಗಿದ್ರು. ಅದರ ಬೆನ್ನಲ್ಲೇ ಬುಧವಾರ ಇಡಿ ಈ ದಾಳಿ ನಡೆಸಿದೆ. ಇನ್ನು ಹಗರಣದ ಕುರಿತು ಒಂದಷ್ಟು ಮಾಹಿತಿ ಕೂಡ ಹೊರಗೆ ಬರ್ತಾ ಇದೆ. ಗೋಣಿ ಚೀಲದಲ್ಲಿ, ಸೂಟ್ ಕೇಸ್ನಲ್ಲಿ ಹಣದ ವರ್ಗಾವಣೆಯಾಗಿದೆ. ಪಾರ್ಕ್ನಲ್ಲಿ, ಮಾಲ್ಗಳಲ್ಲಿ ಹಣ ಟ್ರಾನ್ಸ್ಫರ್ ಮಾಡಿದ್ದಾರೆ ಅಂತ ಎಸ್ಐಟಿ ಅಧಿಕಾರಿಗಳು ರಿಮಾಂಡ್ ಕಾಪಿಯಲ್ಲಿ, ಇದು ಸ್ಟೇಟ್ ಪೊಲೀಸರು ಎಸ್ಐಟಿ ಅವರು ಅವರು ರಿಮಾಂಡ್ ಕಾಪಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅತ್ತ ಯೂನಿಯನ್ ಬ್ಯಾಂಕ್ನ ಕೆಲ ಹಿರಿಯ ಅಧಿಕಾರಿಗಳು ಕೂಡ ಈ ಅವ್ಯವಹಾರದಲ್ಲಿ ಭಾಗಿಯಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಒಟ್ಟು ಆರು ಯೂನಿಯನ್ ಬ್ಯಾಂಕ್ನ ಆಡಳಿತ ಮಂಡಳಿಯವರು ಆರೋಪ ಪಟ್ಟಿಯಲ್ಲಿದ್ದು ಈವರೆಗೆ ಎಲ್ಲರೂ ನಾಪತ್ತೆಯಾಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಈ ಆರೋಪಿಗಳನ್ನ ಎಂಡಿ ಸಿಇಒ ಮನಮೇಕಲೈ ಹಾಗೆ ನಿರ್ದೇಶಕರಾದ ನಿತೇಶ್ ರಂಜನ್, ರಾಮಸುಬ್ರಹ್ಮಣ್ಯ, ಸಂಜಯ್ ರುದ್ರ, ಪಂಕಜ್ ದ್ವಿವೇದಿ, ಮ್ಯಾನೇಜರ್ ಸುಚಿ ಸ್ಮಿತಾ ಅಂತ ಹೇಳಲಾಗ್ತಾ ಇದೆ. ಇನ್ನೊಂದು ಕಡೆ ಇಡಿ ದಾಳಿ ಕುರಿತು ಗೃಹ ಮಂತ್ರಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇಡಿ ಅಧಿಕಾರಿಗಳಿಗೆ ದಾಳಿ ಮಾಡೋಕೆ ಅಧಿಕಾರ ಇದೆ, ಆದರೆ ಇಡಿ ಆಗಲಿ ಸಿಬಿಐ ಆಗಲಿ ನಮಗೆ ಏನೂ ತಿಳಿಸಲ್ಲ. ಈಗಲೂ ಕೂಡ ಅವರು ಏನಕ್ಕೆ ಬಂದು ದಾಳಿ ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ ಅಂತ ಗೃಹ ಮಂತ್ರಿ ಪರಮೇಶ್ವರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇತ್ತ ಸುಮಾರು ಐದು ಸಾವಿರ ಕೋಟಿ ಹಗರಣ ಅಂತ ಹೇಳಲಾಗ್ತಾ ಇರೋ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಮತ್ತೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮೂಡಾ ಹಗರಣದ ತನಿಖೆಯನ್ನ ಸಿಬಿಐಗೆ ವಹಿಸೋದಿಲ್ಲ, ಇಬ್ಬರು ಐಎಎಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಅದರಲ್ಲಿ ಏನಾದರೂ ತಪ್ಪಾಗಿದ್ರೆ ತಪ್ಪಿತಸ್ಥರ ವಿರುದ್ಧ ಕ್ರಮ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲದೆ ಇದರಲ್ಲಿ ನಮ್ಮ ತಪ್ಪು ಯಾವುದೂ ಇಲ್ಲ ಅಂತ ಹೇಳಿದ್ದು, ಮುಡಾದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿಯಲ್ಲಿ ನಿವೇಶನ ಹಂಚಿಕೆಯಾಗಿರೋ ಕ್ರಮ ರದ್ದಾಗಿದೆ. ನನ್ನ ಹೆಂಡತಿಯ ವಿಚಾರವನ್ನ ವಿವಾದ ಮಾಡ್ತಾ ಇದ್ದಾರೆ. ನಾನು ವಿಜಯನಗರದಲ್ಲಿ ಸೈಟ್ ಕೊಡಿ ಅಂತ ಕೇಳಿಲ್ಲ, ನಮ್ಮ ಜಮೀನನ್ನ ನಿಯಮ ಬಾಹಿರವಾಗಿ ಭೂ ಸ್ವಾಧೀನ ಮಾಡಿಕೊಂಡಿದ್ರು ಅವರು, ಅದಕ್ಕೆ ಪರಿಹಾರವಾಗಿ ಮೂಡಾ ಪ್ರಾಧಿಕಾರವೇ ತಪ್ಪಾಯ್ತು ಕಣ್ರಿ ಅಂತ ಹೇಳಿ ನಮಗೆ ಇಷ್ಟೊಂದು ಸೈಟ್ಗಳನ್ನ ಕೊಟ್ಟಿದ್ದಾರೆ, ಇದರಲ್ಲಿ ವಿವಾದ ಇಲ್ಲಪ್ಪ ಅಂತ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮುಸ್ಲಿಂ ಮಹಿಳೆಯರ ಜೀವನಾಂಶಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಮಹತ್ವದ ತೀರ್ಪನ್ನ ಕೊಟ್ಟಿದೆ. ವಿಚ್ಛೇದನ ಪಡೆದ ಮುಸ್ಲಿಂ ಮಹಿಳೆಯರು ಕೂಡ ತಮ್ಮ ಪತಿಯಿಂದ ಜೀವನಾಂಶ ಕೇಳೋಕೆ ಅರ್ಹರು ಅಂತ ಹೇಳಿದೆ. ತೆಲಂಗಾಣದ ವ್ಯಕ್ತಿಯೊಬ್ಬರು ತಮ್ಮ ಮಾಜಿ ಪತ್ನಿಗೆ ಹತ್ತು ಸಾವಿರ ರೂಪಾಯಿ ಜೀವನಾಂಶ ಕೊಡಬೇಕು ಅಂತ ತೆಲಂಗಾಣ ಹೈಕೋರ್ಟ್ ಆದೇಶ ಕೊಟ್ಟಿತ್ತಂತೆ. ಇದನ್ನು ಪ್ರಶ್ನಿಸಿ ಆ ವ್ಯಕ್ತಿ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ರು. ಆದರೆ ಬಿ ವಿ ನಾಗರತ್ನ ಮತ್ತು ಅಗಸ್ಟಿನ್ ಜಾರ್ಜ್ ಮಸಿ ಅವರಿದ್ದ ಪೀಠ ಈ ಅರ್ಜಿಯನ್ನ ವಜಾಗೊಳಿಸಿ ಈ ರೀತಿ ತೀರ್ಪನ್ನ ಕೊಟ್ಟಿದೆ. ಈ ವೇಳೆ ಅಪರಾಧ ಪ್ರಕ್ರಿಯೆ ಸಂಹಿತೆಯ ಸೆಕ್ಷನ್ ಒನ್ ಟ್ವೆಂಟಿ ಫೈವ್ ಅಡಿಯಲ್ಲಿ ಮುಸ್ಲಿಂ ಮಹಿಳೆ ತನ್ನ ಗಂಡನಿಂದ ಜೀವನಾಧಾರ ಕೇಳಬಹುದು. ವಿಚ್ಛೇದನದ ಮೇಲಿನ ಹಕ್ಕುಗಳ ರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತಾರು ಈ ಎಲ್ಲರಿಗೂ ಅನ್ವಯ ಆಗೋ ಕಾನೂನಿನ ವ್ಯಾಪ್ತಿಯಿಂದ ಹೊರತಾಗೇನೂ ಇಲ್ಲ. ಯಾವ ಧರ್ಮಕ್ಕೆ ಸೇರಿದವರಾದರೂ ಕೂಡ ಜೀವನ ನಿರ್ವಹಣಾ ವೆಚ್ಚ ಕೇಳೋಕೆ ಅರ್ಹರಿರ್ತಾರೆ. ಜೀವನ ನಿರ್ವಹಣೆಯ ವೆಚ್ಚ ಅನ್ನೋದು ದಾನ ದತ್ತಿಯಲ್ಲ, ಅದು ಮಹಿಳೆಯ ಹಕ್ಕು ಅಂತ ಬಿ ವಿ ನಾಗರತ್ನ ಅವರಿದ್ದ ದ್ವಿಸದಸ್ಯ ಪೀಠ ಹೇಳಿದೆ. ಆ ಮೂಲಕ ರಾಜೀವ್ ಗಾಂಧಿ ಸರ್ಕಾರ ಮಾಡಿದ್ದ ಕಾನೂನನ್ನ ಸುಪ್ರೀಂ ಕೋರ್ಟ್ ಸಾರಾಸಗಟಾಗಿ ಬದಿಗೆ ತಳ್ಳದಂಗಾಗಿದೆ. ಯಾಕಂದ್ರೆ ಶಾಬಾನೋ ಕೇಸ್ ವಿಚಾರವಾಗಿ ರಾಜೀವ್ ಗಾಂಧಿ ಸರ್ಕಾರ ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಸಡ್ಡು ಹೊಡೆದು ಕಾನೂನು ತಂದಿತ್ತು. ಶಹಬಾನೋ ಅವರು ಜೀವನಾಂಶ ಕೇಳೋಕೆ ಹೋಗಿದ್ದಾಗ ಸುಪ್ರೀಂ ಕೋರ್ಟ್ ಇದೇ ರೀತಿ ಆದೇಶ ಕೊಟ್ಟಿತ್ತು. ಆದ್ರೆ ಇದನ್ನ ಚೇಂಜ್ ಮಾಡೋಕೆ ಅಂತಾನೆ ಹೇಗೂ ನಾನ್ನೂರರ ಮೆಜಾರಿಟಿ ಇತ್ತಲ್ಲ, ಒಂದು ಕಾನೂನಂತದ್ದು ರಾಜೀವ್ ಗಾಂಧಿ ಸರ್ಕಾರ. ಅದು ಅಂದಿನಿಂದ ಇಂದಿನ ತನಕ ರಾಜಕೀಯ ವಲಯದಲ್ಲಿ ಕೋಲಾಹಲಕ್ಕೆ ಕಾರಣವಾಗಿರೋ ವಿಚಾರ. ಆದ್ರೀಗ ಅದರ ವಿರುದ್ಧ ಸುಪ್ರೀಂ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಬಹುಶಃ ಮುಂದೆ ಇದು ಸಾಕಷ್ಟು ಪ್ರಕರಣಗಳಿಗೆ ಮಾರ್ಗದರ್ಶಿ ಆಗುತ್ತೆ. ಹೀಗಾಗಿ ತ್ರಿಪಲ್ ತಲಾಕ್ ಬ್ಯಾನ್ ಮಾಡಿದ ಬಳಿಕ ಈಗ ಈ ವಿಚಾರ ದೇಶದ ಕಾನೂನು ಮತ್ತು ಸಾಮಾಜಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣ ಆಗ್ತಾ ಇದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ ನಟ Darshan ಗೆ ಮತ್ತೆ ನಿರಾಸೆಯಾಗಿದೆ. ಮನೆಯೂಟ ಹಾಸಿಗೆ ವಿಚಾರವಾಗಿ Darshan ಮಾಡಿಕೊಂಡಿದ್ದ ಮನವಿಯ ವಿಚಾರಣೆಯನ್ನ ಜುಲೈ ಹದಿನೆಂಟಕ್ಕೆ ಮುಂದೂಡಿ ಹೈಕೋರ್ಟ್ ಆದೇಶ ಕೊಟ್ಟಿದೆ. ಈ ಬಗ್ಗೆ ಹೈಕೋರ್ಟ್ಗೆ Darshan ಪರ ವಕೀಲರು ಅರ್ಜಿಯನ್ನ ಸಲ್ಲಿಸಿದ್ರು. ಅರ್ಜಿ ವಿಚಾರಣೆ ನಡೆಸಿರೋ ಕೋರ್ಟ್ ಸರ್ಕಾರಕ್ಕೆ ನೋಟಿಸ್ ನೀಡಿ ಜುಲೈ ಹದಿನೆಂಟನೇ ತಾರೀಕಿಗೆ ವಿಚಾರಣೆ ಮುಂದೂಡಿದೆ. ಯಾವುದೇ ನಿರ್ಧಾರವನ್ನ ಹೇಳಿಲ್ಲ. ಇನ್ನು Darshan ತನಗೆ ಜೈಲಲ್ಲಿ ಊಟ ಸೇರ್ತಾ ಇಲ್ಲ, ನೆಲದ ಮೇಲೆ ಮಲಗೋಕೆ ಆಗ್ತಾ ಇಲ್ಲ, ಮೈಕೈ ನೋವು ಬರ್ತಾ ಇದೆ ಅಂತ ಹೇಳಿದ್ರಂತೆ. ಅವರನ್ನ ನೋಡೋಕೆ ಅವರ ಅಕ್ಕ ಭಾವ ಜೊತೆಗೆ Darshan ಪತ್ನಿ ವಿಜಯಲಕ್ಷ್ಮಿ ಹಾಗೂ ಮಗ ಕೂಡ ಜೈಲಿಗೆ ಆಗಮಿಸಿದ್ರು. ಅತ್ತ ಮಹಿಳಾ ಸೆಲ್ನಲ್ಲಿರೋ ಪವಿತ್ರ ಗೌಡ ನೋಡೋಕೆ ಪವಿತ್ರ ಗೌಡರ ತಾಯಿ ತನ್ನ ತಂಗಿ ಮಗನನ್ನ ಕರ್ಕೊಂಡ್ಬಂದಿದ್ರು. ಈ ವೇಳೆ ತಾಯಿಯನ್ನ ನೋಡಿ ಪವಿತ್ರ ಗೊಳೋ ಅಂತ ಅತ್ತಿದ್ದಾರೆ. ತನ್ನ ಜೊತೆ Darshan ಮಾತನಾಡದೇ ಇರೋದಕ್ಕೆ ಬೇಸರ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಕೂಡ ಹರಿದಾಡ್ತಾ ಇದೆ. ಇನ್ನು ಮೈಸೂರಲ್ಲೊಬ್ಬ Darshan ಅಭಿಮಾನಿ ಅಂತ ಅನ್ಕೊಂಡು Darshan ಬಿಡುಗಡೆ ಆಗೋವರೆಗೂ ಚಪ್ಪಲಿ ಧರಿಸಲ್ಲ, ವ್ರತ ಮಾಡ್ತೀನಿ ಅಂತ ಹೇಳಿ ವ್ರತವನ್ನ ಆರಂಭ ಮಾಡಿದಾನಂತೆ.
Darshan ಬೇಗನೆ ಜೈಲಿನಿಂದ ಬಿಡುಗಡೆಯಾಗಲಿ ಅಂತ ತಿರುಪತಿ ತಿಮ್ಮಪ್ಪನಿಗೆ ಹರಕೆ ಹೊತ್ತು ಮುಡಿ ಅರ್ಪಿಸ್ತೀನಿ ಅಂತ ಶಪಥ ಕೂಡ ಮಾಡಿದಾರಂತೆ. ಇಂತಹ ಕ್ರೇಜಿ ಸುದ್ದಿಗಳು ಕೂಡ ಬರ್ತಾ ಇವೆ. ಲೈಂಗಿಕ ದೌರ್ಜನ್ಯಕ್ಕೊಳಗಾದ ಸಂತ್ರಸ್ತೆಯ ಕಿಡ್ನಾಪ್ ಕೇಸ್ನಲ್ಲಿ ಭವಾನಿ ರೇವಣ್ಣಗೆ ಸಂಕಷ್ಟ ಎದುರಾಗಿದೆ. ಇದೀಗ ಈ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ Bhavani ರೇವಣ್ಣಗೆ ನೋಟಿಸ್ ಜಾರಿ ಮಾಡಿದೆ. ಭವಾನಿಗೆ ಈ ಕೇಸ್ನಲ್ಲಿ ಕೊಡಲಾಗಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಪ್ರಶ್ನಿಸಿ ಎಸ್ಐಟಿ ಸುಪ್ರೀಂ ಕೋರ್ಟ್ನಲ್ಲಿ ಮೇಲ್ಮನವಿ ಸಲ್ಲಿಸಿತ್ತು. ಹೀಗಾಗಿ ಸುಪ್ರೀಂ ಕೋರ್ಟ್ನಲ್ಲಿ ಅದರ ವಿಚಾರಣೆ ನಡೆದು ನೋಟಿಸ್ ನೀಡಲಾಗಿದೆ. ಇತ್ತೀಚೆಗೆ ಲೋಕಸಭೆಯಲ್ಲಿ ಹಿಂದೂ ವಿಚಾರವಾಗಿ ವಿಪಕ್ಷ ನಾಯಕ Rahul Gandhi ಮಾತನಾಡಿದ್ದು ತೀವ್ರ ವಿವಾದ ಹುಟ್ಟುಹಾಕಿತ್ತು. ಈ ವಿಚಾರವಾಗಿ ಈಗ ಮಂಗಳೂರು ಉತ್ತರ ಬಿಜೆಪಿ ಶಾಸಕ ಭರತ್ ವಿವಾದಾಸ್ಪದ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಂಸತ್ನಲ್ಲಿ ರಾಹುಲ್ ಭಾಷಣ ಗಮನಿಸಿದ್ರೆ ಅವನೊಬ್ಬ ದೊಡ್ಡ ಹುಚ್ಚ ಅಂತ ಗೊತ್ತಾಗುತ್ತೆ. ಭಾಷಣ ಮಾಡುವಾಗಲೇ ರಾಹುಲ್ ಕೆನ್ನೆ ಮೇಲೆ ಯಾರಾದರೂ ಬಾರಿಸಬೇಕಾಗಿತ್ತು ಎರಡು. Rahul Gandhi ಹಿಂದೂಗಳನ್ನ ಹಿಂಸಾತ್ಮಕರು ಅಂತ ಕರೆದಿದ್ದಾನೆ. ಶಿವ ಮೂರನೇ ಕಣ್ಣನ್ನು ತೆರೆದ್ರೆ ಆ ಹುಚ್ಚ ಬೂದಿಯಾಗ್ತಾನೆ ಅಂತ ಹೇಳಿ ಆ ಹುಚ್ಚನಿಗೇನೆ ಗೊತ್ತಿಲ್ಲ ಅಂತ ರಾಹುಲ್ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಟೀಕೆ ಮಾಡೋ ಭರದಲ್ಲಿ ಇವರು ಕೂಡ ಲಿಮಿಟ್ಗಳನ್ನು ದಾಟಿದ್ದಾರೆ. ಸದ್ಯ ಪ್ರಚೋದನಕಾರಿ ಹೇಳಿಕೆ ನೀಡಿದ ಆರೋಪದ ಮೇಲೆ ಭರತ್ ಶೆಟ್ಟಿ ವಿರುದ್ಧ ಮಂಗಳೂರು ಪೊಲೀಸ್ ಸ್ಟೇಷನ್ನಲ್ಲಿ ಎಫ್ಐಆರ್ ದಾಖಲಾಗಿದೆ. ಹಿಟ್ ಅಂಡ್ ರನ್ ಕೇಸ್ನಲ್ಲಿ ಶಿಂದೆ ಬಣದ ಶಿವಸೇನೆ ನಾಯಕ ರಾಜೇಶ್ ಶಾ ಅವರ ಮಗ ಅರೆಸ್ಟ್ ಆಗಿದ್ದ. ಈಗ ತಂದೆಯನ್ನ ಪಾರ್ಟಿಯಿಂದ ಸಸ್ಪೆಂಡ್ ಮಾಡಲಾಗಿದೆ. ಮಹಾರಾಷ್ಟ್ರ ಸಿಎಂ ಏಕನಾಥ್ ಶಿಂದೆ ಈ ರಾಜೇಶ್ ಶಾರನ್ನ ಅಮಾನತುಗೊಳಿಸಿ ಆದೇಶ ಹೊರಡಿಸಿದ್ದಾರೆ. ಏನೋ ಅರೆಸ್ಟ್ ಆದ ಮಿಹಿರ್ ಶಾನನ್ನ ಪೊಲೀಸ್ ಕಸ್ಟಡಿಗೆ ಏಳು ದಿನ ಕೊಡಲಾಗಿದೆ. ಕಳೆದ ಜೂನ್ ಒಂಬತ್ತನೇ ತಾರೀಕು Jammu Kashmir ದ ರಿಯಾಸಿಯಲ್ಲಿ ಯಾತ್ರಿಕರು ತೆರಳುತ್ತಾ ಇದ್ದ ಬಸ್ ಮೇಲೆ ಉಗ್ರ ದಾಳಿಯಾಗಿದ್ದ ಪರಿಣಾಮ ಒಂಬತ್ತು ಜನ ಪ್ರಾಣ ಕಳ್ಕೊಂಡು ನಲವತ್ತೊಂದು ಜನ ಗಾಯಗೊಂಡಿದ್ರು. ಈ ಪ್ರಕರಣ ವಿಚಾರವಾಗಿ ತನಿಖೆ ನಡೆಸ್ತಾ ಇರೋ ಎನ್ಐಎ ತಂಡ ಈ ಕೃತ್ಯದ ಹಿಂದೆ ಪಾಕ್ ಮೂಲದ ಲಷ್ಕರ್ ಸಂಘಟನೆಯ ಕೈವಾಡದ ಬಗ್ಗೆ ಶಂಕೆ ವ್ಯಕ್ತಪಡಿಸಿದೆ. ಈ ಕೃತ್ಯಕ್ಕೆ ಸಂಬಂಧಪಟ್ಟಂತೆ ಉಗ್ರರಿಗೆ ಆಶ್ರಯ ನೀಡಿದ್ದ ಶಂಕಿತನೊಬ್ಬನನ್ನ ಅರೆಸ್ಟ್ ಮಾಡಿ ವಿಚಾರಣೆ ನಡೆಸುವ ವೇಳೆ ಈ ವಿಚಾರ ಬಯಲಾಗಿದೆ. ಮಹಾರಾಷ್ಟ್ರದಲ್ಲಿ ಮಹಿಳಾ ಐಎಎಸ್ ಕೇಸ್ ಒಂದು ಈಗ ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ. ಅಧಿಕಾರ ದುರ್ಬಳಕೆ ಮಾಡಿಕೊಂಡ ಆರೋಪದಲ್ಲಿ ಡಾಕ್ಟರ್ ಪೂಜಾ ಖೇಡ್ಕರ್ ಅನ್ನೋ ಪ್ರೊಬೇಷನರಿ ಐಎಎಸ್ ಅನ್ನ ವರ್ಗಾವಣೆ ಮಾಡಲಾಗಿತ್ತು. ಪುಣೆಯಲ್ಲಿ ಸಹಾಯಕ ಕಲೆಕ್ಟರ್ ಆಗಿದ್ದ ಡಾಕ್ಟರ್ ಪೂಜಾ ಪ್ರೊಬೇಷನರಿ ಅಧಿಕಾರಿಗಳಿಗಿಲ್ಲದ ವಿಶೇಷ ಸವಲತ್ತುಗಳನ್ನು ಬಳಸ್ತಾ ಇದ್ರು. ಎಷ್ಟರ ಮಟ್ಟಿಗಂದ್ರೆ ತಮ್ಮ ಖಾಸಗಿ ಆಡಿ ಕಾರ್ಗೆ ಅನ್ಅಫಿಷಿಯಲ್ ಆಗಿ ಕೆಂಪು ನೀಲಿ ಬೀಕಾನ್ ಅಳವಡಿಸಿ ಮಹಾರಾಷ್ಟ್ರ ಸರ್ಕಾರ ಅಂತ ಫಲಕ ಕೂಡ ಹಾಕೊಂಡಿದ್ರು. ಅಂದ್ರೆ ಸ್ವಂತ ಕಾರಿಗೆ ವಿಐಪಿ ನಂಬರ್ ಪ್ಲೇಟ್. ಆಮೇಲೆ ಆಫೀಸಲ್ಲಿ ಮೇಲಧಿಕಾರಿಗಳಿಗೆ ನಮಗೆ ಭದ್ರತೆ ಬೇಕು, ಕಾನ್ಸ್ಟೇಬಲ್ ಬೇಕು, ಜಾಸ್ತಿ ಸಿಬ್ಬಂದಿ ಬೇಕು ಅಂತ ಬೇಕುಗಳ ಪಟ್ಟಿಯನ್ನು ಇಡ್ತಾ ಇದ್ರಂತೆ. ಅಷ್ಟು ಮಾತ್ರ ಅಲ್ಲ, ಅವರ ಅಪ್ಪ ಕೂಡ ಕೊಡ್ರಿ ಅಂತ ಮೇಲಧಿಕಾರಿಗಳಿಗೆ ಪ್ರೆಷರ್ ಹಾಕಿದ್ರಂತೆ. ಇದರ ಬೆನ್ನಲ್ಲೇ ಅವರ ವರ್ಗಾವಣೆಯಾಗಿತ್ತು. ಆದರೆ ಈಗ ಅವರು I A S ಅಲ್ಲ, ನಕಲಿ ಅನ್ನೋ ವಿಚಾರ ಕೂಡ ಸದ್ದು ಮಾಡ್ತಾ ಇದೆ. ತಾನು ವಿಶೇಷ ಚೇತನ ವ್ಯಕ್ತಿ ಅಂತ ಅನ್ಕೊಂಡು ಸರ್ಟಿಫಿಕೇಟ್ ಪಡ್ಕೊಂಡು ಆಕೆ ಕೆಲಸ ಗಿಟ್ಟಿಸಿದ್ರು. ನನಗೆ ಕಣ್ಣು ಕಾಣಿಸಲ್ಲ, ನನಗೆ ಮಾನಸಿಕ ಸಮಸ್ಯೆ ಇದೆ ಅಂತ ಅಫಿಡವಿಟ್ ಕೊಟ್ಟಿದ್ರು. ಜೊತೆಗೆ ಒಂದಲ್ಲ ಎರಡಲ್ಲ ಆರು ಬಾರಿ ಮೆಡಿಕಲ್ ಟೆಸ್ಟ್ ತಪ್ಪಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಹೊರಬಿದ್ದಿದೆ. ಹೀಗಾಗಿ ಈಕೆ ಹುದ್ದೆ ಪಡೆದಿದ್ದು ಹೇಗೆ, ಯಾವ ರೀತಿಯಲ್ಲಿ ಇವರು ಆ ಲೆವೆಲ್ ತನಕ ಒಳಗಡೆ ಸಿಸ್ಟಮ್ ಒಳಗಡೆ ನುಗ್ಗುಬಿಟ್ರು ಅನ್ನೋ ಬಗ್ಗೆ ಚರ್ಚೆ ಶುರುವಾಗಿದೆ, ತನಿಖೆ ನಡೀತಾ ಇದೆ. ಬಿಹಾರದ ಬ್ರಿಡ್ಜ್ಗಳಿಗೆ ಈಗ ಆಟಮ್ ಅಂದ್ರೆ ಶರತ್ಕಾಲ ಶುರುವಾಗಿರೋ ತರ ಕಾಣಿಸ್ತಾ ಇದೆ. ಯಾಕಂದ್ರೆ ಮರಗಳಲ್ಲಿ ಎಲೆ ಉದುರೋ ತರ ಈಗ ಮತ್ತೊಂದು ಬ್ರಿಡ್ಜ್ ಡಮಾರ್ ಅಂತ ಬಿಹಾರದಲ್ಲಿ ಬಿದ್ದಿದೆ.
ಸಹಸ್ರ ಜಿಲ್ಲೆಯಲ್ಲಿ ಮಹಿಷಿ ಅನ್ನೋ ಹಳ್ಳಿಯಲ್ಲಿ ಈ ಘಟನೆಯಾಗಿದೆ. ಈ ಮೂಲಕ ಮೂರು ವಾರದಲ್ಲಿ ಈ ರೀತಿ ತನ್ನನ್ನು ತಾನು ಜೀವ ತೆಗೆದುಕೊಂಡ ಹದಿಮೂರನೇ ಬ್ರಿಡ್ಜ್ ಅಂತ ಇದು ಕರೆಸ್ಕೊಂಡಿದೆ ಬಿಹಾರದಲ್ಲಿ. ಏನಕ್ಕೆ ಬೀಳ್ತು ಅಂತ ಮಾಹಿತಿ ಕಲೆ ಹಾಕ್ತಾ ಇದ್ದೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ರಷ್ಯಾ ಟೂರ್ ಮುಗಿಸಿ ಆಸ್ಟ್ರಿಯಾಗೆ ಭೇಟಿ ನೀಡಿರುವ ಪ್ರಧಾನಿ ಮೋದಿ ಆಸ್ಟ್ರಿಯಾ ಚಾನ್ಸಲರ್ ಕಾರ್ಲ್ ನೆಹಮ್ಮರ್ ಜೊತೆಗೆ ಮಹತ್ವದ ಮಾತುಕತೆ ನಡೆಸಿದ್ದಾರೆ. ಭಾರತ ಆಸ್ಟ್ರಿಯಾ ಸ್ಟ್ರಾಟಜಿಕ್ ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡಿದ್ದಾರೆ. ಮೂಲಸೌಕರ್ಯ ಅಭಿವೃದ್ಧಿ, renewable energy, hydrogen, water and waste management, artificial intelligence ಹೀಗೆ ಹಲವು ವಿಚಾರಗಳ ಬಗ್ಗೆ ಡಿಸ್ಕಸ್ ಮಾಡಲಾಗಿದೆ. ಅಲ್ಲದೆ ಪಶ್ಚಿಮ ಏಷ್ಯಾ ಪರಿಸ್ಥಿತಿ ಹಾಗೂ ಯುಕ್ರೇನ್ ಯುದ್ಧ ವಿಚಾರವಾಗಿಯೂ ಚರ್ಚೆ ಮಾಡಿದ್ದಾರೆ. ಇನ್ನು ಆಸ್ಟ್ರಿಯಾ ಭೇಟಿ ಬಗ್ಗೆ ಸಂತಸ ವ್ಯಕ್ತಪಡಿಸಿರುವ ಪ್ರಧಾನಿ ನರೇಂದ್ರ ಮೋದಿ ನಲವತ್ತೊಂದು ವರ್ಷಗಳ ಬಳಿಕ ಭಾರತದ ಪ್ರಧಾನಿಯಾಗಿ ಈ ಪ್ರವಾಸ ಕೈಗೊಂಡಿರೋದು ಖುಷಿ ನೀಡಿದೆ ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ರಷ್ಯಾ ಹಾಗೂ ಭಾರತ ನಡುವಿನ ಒಪ್ಪಂದಗಳ ಬಗ್ಗೆ ಕೂಡ ಒಂದಷ್ಟು ಮಾಹಿತಿ ಹೊರಬಿದ್ದಿದೆ. ಎರಡೂ ದೇಶಗಳು ಎರಡು ಸಾವಿರದ ಮೂವತ್ತರ ವೇಳೆಗೆ ತಮ್ಮ ವ್ಯಾಪಾರವನ್ನ ನೂರು ಬಿಲಿಯನ್ ಡಾಲರ್ಗಳಿಗೆ ಏರಿಸುವ ಬಗ್ಗೆ ಕಾರ್ಯಯೋಜನೆಯನ್ನ ಹಮ್ಮಿಕೊಂಡಿದ್ದಾರೆ. ಟಿ ಟ್ವೆಂಟಿ ವರ್ಲ್ಡ್ ಕಪ್ ಗೆದ್ದ ಬೆನ್ನಲ್ಲೇ ಬಿಸಿಸಿಐ ಟೀಮ್ ಇಂಡಿಯಾಗೆ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಪ್ರೈಸ್ ಘೋಷಿಸಿತು ಎಕ್ಸ್ಟ್ರಾ. ಅದರ ಭಾಗವಾಗಿ ಟೀಮ್ ಇಂಡಿಯಾ ಕೋಚ್ ಆಗಿದ್ದ Rahul Dravid ಹಾಗೂ ತಂಡದ ಆಟಗಾರರಿಗೆ ತಲಾ ಐದು ಕೋಟಿ, ಸಿಬ್ಬಂದಿಗೆ ತಲಾ ಎರಡೂವರೆ ಕೋಟಿ ರೂಪಾಯಿ ಘೋಷಿಸಿತು. ಆದರೆ ಬಹುಮಾನದ ಅರ್ಧ ಮೊತ್ತವನ್ನು ನಿರಾಕರಿಸಿರೋ Rahul Dravid ತನಗೆ ಐದು ಕೋಟಿ ಬಹುಮಾನ ಬೇಡ, ನಾನು ತಂಡದ ಆಟಗಾರ ಅಲ್ಲ, ಸಿಬ್ಬಂದಿ, ನನಗೂ ಎರಡೂವರೆ ಕೋಟಿನೇ ಸಾಕು ಅಂತ ಬಿಸಿಸಿಐಗೆ ಹೇಳಿದ್ದಾರೆ ಅಂತ ಗೊತ್ತಾಗಿದೆ. ಹರಾರೆಯಲ್ಲಿ ಭಾರತ ಜಿಂಬಾಬ್ವೆ ನಡುವೆ ಮೂರನೇ ಟಿ ಟ್ವೆಂಟಿ ಮ್ಯಾಚ್ ಶುರುವಾಗಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಆಯ್ದುಕೊಂಡ ಟೀಂ ಇಂಡಿಯಾ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನಾಲ್ಕು ವಿಕೆಟ್ ನಷ್ಟಕ್ಕೆ ನೂರ ಎಂಬತ್ತೆರಡು ರನ್ಗಳ ಉತ್ತಮ ಟಾರ್ಗೆಟ್ ನೀಡಿದೆ. ಭಾರತ ಪರ ನಾಯಕ ಶುಭ್ಮನ್ ಗಿಲ್ ಅರವತ್ತಾರು ರನ್ ಗಳಿಸಿದರೆ ಋತುರಾಜ್ ಗಾಯಕ್ವಾಡ್ ನಲವತ್ತೊಂಬತ್ತು ರನ್ಗೆ ವಿಕೆಟ್ ಒಪ್ಪಿಸಿದ್ರು. ಇನ್ನು ಗುರಿ ಬೆನ್ನತ್ತಿರೋ ಜಿಂಬಾಬ್ವೆ ತಂಡದ ಸ್ಕೋರ್ Full News ರೆಕಾರ್ಡ್ ಆಗೋ ಟೈಮ್ನಲ್ಲಿ ಈ ರೀತಿಯಾಗಿತ್ತು. ಇನ್ನು ಕಳೆದ ಸೆಷನ್ನಲ್ಲಿ ಚೇತರಿಕೆ ಕಂಡಿದ್ದ ಭಾರತದ ಷೇರುಪೇಟೆ ಬುಧವಾರದ ಮಾರುಕಟ್ಟೆಯಲ್ಲಿ ಮತ್ತೆ ನೆಲಕಚ್ಚಿದೆ. ಆಟೋಮೊಬೈಲ್, ಬ್ಯಾಂಕಿಂಗ್ ಹಾಗೂ I T ಷೇರುಗಳು ಕುಸಿತ ಕಂಡಿವೆ. ಆದರೆ Asian Paints, S B I, Britannia Industry ಷೇರುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಆದರೆ ಮಿಡ್ ಕ್ಯಾಪ್ ಹಾಗೂ ಸ್ಮಾಲ್ ಕ್ಯಾಪ್ ಕಂಪನಿಗಳು ಮಾರ್ಕೆಟ್ನಲ್ಲಿ ಕಳಪೆ ಪ್ರದರ್ಶನ ತೋರಿದ ಪರಿಣಾಮ ಮಾರುಕಟ್ಟೆ ಕೆಂಪು ಪಟ್ಟಿಯಲ್ಲಿ ಕೊನೆಯಾಗಿದೆ. ಇನ್ನು ದಿನದ ವಹಿವಾಟಿನ ಅಂತ್ಯಕ್ಕೆ ನಾನೂರ ಇಪ್ಪತ್ತೇಳು ಅಂಕಗಳ ಇಳಿಕೆಯಾಗಿ Sensex ಎಪ್ಪತ್ತೊಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕಕ್ಕೆ ರೀಚ್ ಆಯಿತು. ಇನ್ನು Nifty ನೂರ ಒಂಬತ್ತು ಅಂಕಗಳ ಇಳಿಕೆಯಾಗಿ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕಕ್ಕೆ ತಲುಪಿತು. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಎರಡು Paise ಇಳಿಕೆಯಾಗಿ ಎಂಬತ್ಮೂರು ರೂಪಾಯಿ ಐವತ್ತೊಂದು ಪೈಸೆಗೆ ರೀಚ್ ಆಗಿದೆ. ಇನ್ನು ಚಿನ್ನ ಮತ್ತು ಬೆಳ್ಳಿ ಬೆಲೆ ವಿಚಾರಕ್ಕೆ ಬಂದರೆ ಇಪ್ಪತ್ನಾಲ್ಕು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಎಪ್ಪತ್ತು ರೂಪಾಯಿ ಏರಿಕೆಯಾಗಿ ಎಪ್ಪತ್ತೆರಡು ಸಾವಿರದ ಆರುನೂರ ಹದಿನಾರು ರೂಪಾಯಿ ಆಗಿದೆ. ಇಪ್ಪತ್ತೆರಡು ಕ್ಯಾರೆಟ್ನ ಹತ್ತು ಗ್ರಾಂ ಚಿನ್ನದ ಬೆಲೆಯಲ್ಲಿ ಇನ್ನೂರ ಐವತ್ತೊಂದು ರೂಪಾಯಿ ಏರಿಕೆಯಾಗಿ ಅರವತ್ತಾರು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಆಗಿದೆ. ಒಂದು ಕೆಜಿ ಬೆಳ್ಳಿ ಬೆಲೆ ಐವತ್ನಾಲ್ಕು ರೂಪಾಯಿ ಇಳಿಕೆಯಾಗಿ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ಮೂರು ರೂಪಾಯಿ ಆಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡೂ ಇಲ್ಲ. ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.